ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ 172ನೇ ಎಪಿಸೋಡ್ನಲ್ಲಿ ತಬಲಾ ವಾದಕರಾದ ಪಂಡಿತ್ ಅನೋಕಲಾಲ್ ಮಿಶ್ರಾ ಅವರ ಜೀವನ ಚರಿತ್ರೆಯನ್ನು ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ಇವರು 1914ರಿಂದ 1958 ಇವರ ಜೀವಿತ ಕಾಲ. ಆ ಟೈಮ್ದಾಗ ಅವರು ಜೀವಂತಿದ್ದರು ಅನ್ನುವಂಥ ಅರ್ಥ. ಅನೋಕಲಾಲ್ ಮಿಶ್ರಾ ಅವರ ತಂದೆ ಹೆಸರು ಬುದ್ಧ ಪ್ರಸಾದ್ ಮಿಶ್ರಾ. ಇವರ ಪುತ್ರನಾಗಿ ಅನೋಕಲಾಲ್ ಮಿಶ್ರಾ ಅವರು ಬನಾರಸ್ ರಾಜ್ಯದಲ್ಲಿ 1914ರಲ್ಲಿ ಜನಿಸಿದರು. ಇವರ ಗುರುಗಳ ಹೆಸರು ಭೈರವ್ ಪ್ರಸಾದ್ ಮಿಶ್ರಾ. ಭೈರವ್ ಪ್ರಸಾದ್ ಮಿಶ್ರಾ ಇವರು ಬನಾರಸ್ ಘರಾನೆಯ ತಬಲಾ ವಾದಕರು. ಅನೋಕಲಾಲ್ ಮಿಶ್ರಾ ಅವರು ಕೂಡ ಬನಾರಸ್ ಘರಾನೆಯ ತಬಲಾ ವಾದಕರು, ಆ ಘರಾನೆಗೆ ಸಂಬಂಧಪಟ್ಟವರು, 20ನೇ ಶತಮಾನದಲ್ಲಿದ್ದವರು. ತಬಲಾ ಜಗತ್ತಿನ ವಿಶ್ವವಿಖ್ಯಾತಿ ವಾದಕರಲ್ಲಿ ಅನೋಕಲಾಲ್ ಮಿಶ್ರಾ ಕೂಡ ಒಬ್ಬರು. ಇವರು 1914ರಲ್ಲಿ ಜನಿಸಿ 1958ರಲ್ಲಿ ತೀರಿಕೊಂಡರು. ಇವರಿಗೆ ಕೇವಲ 44 ವರ್ಷ ಮಾತ್ರ ಬದುಕಿದವರು. ನೋಡ್ರಿ, ಇವರ ಜೀವನದಾಗ ದುರ್ಭಾಗ್ಯ ಅಂತ ಕರೀತಾರೆ. ಇವರು ಚಿಕ್ಕವರಿದ್ದಾಗ ಇವರು ತಂದೆ ತಾಯಿನ ಕಳ್ಕೊಂಡ್ಬಿಟ್ರು. ಬಡತನ ಕುಟುಂಬ, ಅನಾಥ ವ್ಯಕ್ತಿ. ಅದಕ್ಕೆ ಅವ್ರ ಅಜ್ಜಿ ಈ ಹುಡುಗ ಹಾಳಾಗಬಾರ್ದು ಅಂಥೇಳಿ ಅವನನ್ನು ಸಾಕಿ ಸಲುಹಿದಳು. ಅಷ್ಟೇ ಅಲ್ಲ, ಇವರ ಜೀವನ ಹಾಳಾಗಬಾರ್ದು ಅಂತ ತಿಳ್ಕೊಂಡು ಆತನನ್ನು ಕರೆದುಕೊಂಡು ತಬಲಾ ಸರ್ವಶ್ರೇಷ್ಠ ತಬಲಾ ವಾದಕರಾದಂಥ ಪಂಡಿತ್ ಭೈರವ್ ಪ್ರಸಾದ್ ಮಿಶ್ರಾ ಅವರ ಹತ್ರ ಕರ್ಕೊಂಡು ಹೋದ್ಲು. ಭೈರವ್ ಪ್ರಸಾದ್ ಮಿಶ್ರಾ ಅವರ ಶಿಷ್ಯರಾದರು ಅನೋಕಲಾಲ್ ಮಿಶ್ರಾ. ಅವರ ಶಿಷ್ಯತ್ವ ಪಡೆದುಕೊಂಡರು. ತದನಂತರ ತಬಲಾದಲ್ಲಿ ತರಬೇತಿ ಪ್ರಾರಂಭವಾಯಿತು. ಭೈರವ್ ಪ್ರಸಾದ್ ಮಿಶ್ರಾ ಅವರು ಅನೋಕಲಾಲ್ ಮಿಶ್ರಾ ಅವರಿಗೆ 12 ವರ್ಷ ತಬಲಾದಲ್ಲಿ ತರಬೇತಿ ನೀಡಿದರು. ತಬಲಾದಲ್ಲಿ ಕಷ್ಟಪಟ್ಟು ಹಗಲು ರಾತ್ರಿ ರಿಯಾಜ್ ಮಾಡಿ, ಪ್ರಾಕ್ಟೀಸ್ ಮಾಡಿ, ಸಾಧನೆ ಮಾಡಿ ಅದರಲ್ಲಿ ಪಾಂಡಿತ್ಯವನ್ನು ಪಡೆದುಕೊಂಡರು ಅನೋಕಲಾಲ್ ಮಿಶ್ರಾ. ಅನೋಕಲಾಲ್ ಮಿಶ್ರಾ ತಬಲಾ ಸೋಲೋನು ಬಾರಿಸ್ತಾರೆ, ತಬಲಾ ಸಾತ್ ಸಂಗತು ಕೂಡ ಹೌದನ್ನು ಬಾರಿಸ್ತಾರೆ. ವಿಶೇಷವಾಗಿ ದಾದಿಂದಿಂದ ಮತ್ತು ದಿರ ದಿರ ಈ ಬೋಲುಗಳು ಬಹಳ ಅದ್ಭುತವಾಗಿ ಬಾರಿಸ್ತಿದ್ರು. ಇವತ್ತಿಗೂ ಕೂಡ ನೆನಪು ಮಾಡ್ಕೊತಾರೆ ಜನ. ಇವರು ರೇಡಿಯೋ ಸ್ಟೇಷನ್, ರೇಡಿಯೋ, ದೂರದರ್ಶನ, ಸಂಗೀತ ಸಮ್ಮೇಳನ, ಸಂಗೀತೋತ್ಸವದಲ್ಲಿ ಕೂಡ ತಬಲಾ ನುಡಿಸಿದ್ದಾರೆ.
ಇವರು ತಬಲಾ ವಾದನವನ್ನು ಕೇಳಿ ಶ್ರೋತೃವರ್ಗದ ಮೇಲೆ ಮತ್ತು ಸಮಾಜದ ಮೇಲೆ ಭಾರಿ ಪ್ರಭಾವ ಮತ್ತು ಪರಿಣಾಮ ಬೀರುತ್ತಿತ್ತು. ಇವರು ಅನೇಕ ಸಂಗೀತದ ವಿಶ್ವವಿಖ್ಯಾತಿ ಗಾಯಕರು ಮತ್ತು ವಾದಕರಾದಂಥವರಿಗೆ ಸಾಥ್ ಮಾಡಿದ್ದಾರೆ. ಅವ್ರು ಯಾರಪ್ಪ ಅಂತಂದರೆ ಅಲ್ಲಾವುದ್ದೀನ್ ಖಾನ್, ವಿಲಾಯತ್ ಖಾನ್ ಮತ್ತು ಅಲಿ ಅಕ್ಬರ್ ಖಾನ್. ಇವ್ರ ಜೊತೆ ಅವರು ತಬಲಾ ಸಾಥ್ ನೀಡಿದ್ದಾರೆ. ಇವರು ಅನೇಕ ಶಿಷ್ಯ ಬಳಗವನ್ನು ಕೂಡ ಹೊಂದಿದ್ದಾರೆ. ಆಮೇಲೆ ಇವರಿಗೆ ಅನೇಕ ಪ್ರಶಸ್ತಿಗಳು ಇವರನ್ನು ಹುಡುಕಿಕೊಂಡು ಬಂದಿವೆ, ಸತ್ಕಾರ ಮಾಡಿದ್ದಾರೆ. ಅನೋಕ್ಲಾಲ್ ಮಿಶ್ರಾ ಅವರಿಗೆ ಗ್ಯಾಂಗ್ರೀನ್ ರೋಗ ಬಂತು. ಆದ್ದರಿಂದ ಅವರು 10 ಮಾರ್ಚ್ 1958ರಲ್ಲಿ ತಮ್ಮ 44ನೇ ವಯಸ್ಸಿನಲ್ಲಿ ತಬಲಾ ಜಗತ್ತಿನ ಇತಿಹಾಸ ಪುಟದಲ್ಲಿ ಸೇರಿಕೊಂಡರು ಅಂತ ಹೇಳುತ್ತಾ ನಾನು ಮುಂದಿನ ಎಪಿಸೋಡ್ ಹೋಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು. Thank you.